ಅನಾಥ ವೃದ್ಧೆಗೆ ಆಶ್ರಯ ನೀಡಿ ಆಸರೆಯಾದ ದಾಂಡೇಲಿಯ ಮಾರುತಿ ನಗರದ ಎಜಿಕೆಲ್ ಗಜ್ಜ ಫೌಂಡೇಶನ್ ವೃದ್ಧಾಶ್ರಮ. ಮನೆಯಿಂದ ಹೊರಬಂದು ಅನಾಥರಾಗಿದ್ದ ವೃದ್ಧೆಯೋರ್ವರಿಗೆ ದಾಂಡೇಲಿಯ ಮಾರುತಿ ನಗರದ ಎಜಿಕೆಲ್ ಗಜ್ಜ ಫೌಂಡೇಶನ್ ವೃದ್ಧಾಶ್ರಮವು ಆಶ್ರಯವನ್ನು ನೀಡಿ ಆಸರೆಯಾಗಿ ಮಾನವೀಯತೆಯನ್ನು ಮೆರೆದ ಘಟನೆ ಇಂದು ಬುಧವಾರ ನಡೆದಿದೆ. ನಗರದ ಟೌನ್ಶಿಪ್ ನಿವಾಸಿಯಾಗಿರುವ ಶಾಲುಬಾಯಿ ಮಾರುತಿ ಎಂಬವರು ಮನೆಯಿಂದ ಹೊರಬಂದು ಅಲ್ಲಿ ಇಲ್ಲಿ ಎಂದು ಸಂಕಷ್ಟದಲ್ಲಿ ಬದುಕು ನಡೆಸುತ್ತಿದ್ದರು. ಇದನ್ನು ಗಮನಿಸಿದ ಸ್ಥಳೀಯರು ಎಜಿಕೆಲ್ ಗಜ್ಜ ಫೌಂಡೇಶನ್ ವೃದ್ಧಾಶ್ರಮದ ಅಧ್ಯಕ್ಷರಾದ ಚಿನ್ನಯ್ಯ ಆಶೀರ್ವಾದಂ ಗಜ್ಜ ಅವರಿಗೆ ಮಾಹಿತಿಯನ್ನು ನೀಡಿ ಈ ವೃದ್ಧೆಗೆ ಆಶ್ರಯವನ್ನು ನೀಡುವಂತೆ ಮನವಿಯನ್ನು ಮಾಡಿದ್ದರು. ತಕ್ಷಣವೇ ಕಾರ್ಯಪ್ರವೃತ್ತರಾದ ಚಿನ್ನಯ್ಯ ಆಶೀರ್ವಾದಂ ಗಜ್ಜ ಅವರು ವೃದ್ಧೆಯನ್ನು ಎಜಿಕೆಲ್ ಗಜ್ಜ ಫೌಂಡೇಶನ್ ವೃದ್ಧಾಶ್ರಮಕ್ಕೆ ಕರೆತಂದು ಆಶ್ರಯವನ್ನು ನೀಡಿ ಆಸರೆಯಾಗಿದ್ದಾರೆ. ಈ ಬಗ್ಗೆ ಇಂದು ಬುಧವಾರ ಸಂಜೆ 5 ಗಂಟೆಗೆ ಮಾಧ್ಯಮಕ್ಕೆ ಮಾಹಿತಿ ಲಭ್ಯವಾಗಿದೆ.
ಬಾಯಿ ಮಾರುತಿ ಹೇಗ್ರೆ, ನನಗೆ ತಮ್ಮ ಒಂದೈತ್ರಿ. ಅವ ಹೋಟೆಲ್ದಾಗ ಕೆಲಸ ಮಾಡ್ತಾನ. ತಮ್ಮನ ಹೆಂಡತಿಗೆ ಮ್ಯಾಗ ಹಾಳಾಗಿದೆ. ಅವ್ರು ನಮೂನಿ ಮಾಡ್ತಾಳ. ಊಟ ಮಾಡ ಮಾಡ ಹಾಕಕ್ಕ ಆಗ್ವಲ್ದಕ್ಕೆ ಮಗನೂ ಊಟ ಮಾಡಲ್ಲ. ಮನ್ಯಾಗ ಮಾಡೋರು ಯಾರು ಇಲ್ಲ ಬಾಬಾ. ಅದಕ್ಕೆ ನಾ ಇಲ್ಲಿ ಬಿದ್ದೇನಿ. ನಿಮ್ ಬಿಟ್ಟು ನಂಗೆ ಯಾರು ಗತಿ ಇಲ್ಲ ಬಾಬಾ. ಮನಿ ಇಲ್ಲ, ಮಠ ಇಲ್ಲ, ಮಕ್ಕಳು ಇಲ್ಲ. ನಾ ಮದ್ವೆ ಮಾಡ್ಕೊಂಡಿಲ್ಲ ಬಾಬಾ, ಅನಾಥ ಅದೇ ನಾನು. ತಮ್ಮನ ಹೆಂಡತಿನೂ ತಪ್ಪ ಐತೆ ಅಂತ ಅನ್ನಂಗಿಲ್ಲ. ಆಕಿಗೆ ಹುಬ್ಳಿ ಕೆಎಂಸಿ ಒಳಗೆ ತೋರಿಸ್ತಾ ಇದ್ದಾರೆ ಅವ್ರ ತಮ್ಮಗಳು. ನನಗೆ ದೇವ್ರು ಬಿಟ್ಟರೆ ಮತ್ತೆ ಯಾರು ಇಲ್ಲ ನೋಡು. ಒಂದೇ ತಮ್ಮ ಐತಿ ಬಾಬಾ. ಮತ್ತೆ ಅವ್ರ ಮನ್ಯಾಗ ನಾನು ಬಿದ್ದಿರ್ತೆ. ಮಾಡಿ ಹಾಕಿದ್ಲೆ ಎಷ್ಟು ದಿನ ಮಾಡಿ ಹಾಕಿದ್ಲೆ, ಏನು ಹಾಕಿ ಹೊರಗೆ ಹಾಕಿಲ್ಲ. ನನಗೆ ಮಾಡಿ ಹಾಕಾಗ್ಲಾರ್ದೆ ಇಲ್ಲಿ ಬಂದು ಬಿದ್ದೇನೆ.